ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷ ಅಶೋಕ್ ನಿಲೋಗಲ್ ರಿಂದ ಸುದ್ದಿಗೋಷ್ಠಿ ಆಯೋಜಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಅರ್ಜಿಗಳ ಪರಿಷ್ಕರಣೆ ಸಮಯದಲ್ಲಿ ಹೆಚ್ಚುವರಿ ಜಮೀನಿಗೆ ಸಂಬಂಧಿಸಿದಂತೆ ಎಲ್ಲ ಅರ್ಜಿಗಳನ್ನು ತಿರಸ್ಕಾರಗೊಳಿಸಲಾಗಿತ್ತು. ಆದರೆ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಅನಾಮಿಕ ವ್ಯಕ್ತಿಯೋರ್ವ ಬೆದರಿಕೆ ಹಾಕಿ ದಬ್ಬಾಳಿಕೆ ಮಾಡಲು ಪ್ರಯತ್ನಿಸ್ತಾ ಇದ್ದು, ಕಂದಾಯ ಅಧಿಕಾರಿಗಳು ಸಾಗುವಳಿ ಜಮೀನನ್ನ ಸ್ಥಳ ಪಂಚನಾಮೆ ಜಮೀನನ್ನ ಪರಿಶೀಲನೆ ಮಾಡಿ ಭೂರಹಿತ ಜಾತಿ ಜನಾಂಗಕ್ಕೆ ನ್ಯಾಯ ಒದಗಿಸಬೇಕು ಅಂತ ತಾಲೂಕು ದಂಡಾಧಿಕಾರಿ ಗ್ರೇಡ್ ಟು ತಹಶೀಲ್ದಾರ್ ಅಬ್ದುಲ್ ವಾಹಿದ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಇವತ್ತೇನು ನಮ್ಮ ಕರ್ನಾಟಕ ರೈತ ಸಂಘದಿಂದ ಆ, ಮಾಧ್ಯಮದಲ್ಲಿ ಧ್ವನಿ ಮಿತ್ರ ಬಾಂಧವರಲ್ಲಿ ಮಾತಾಡ್ತಾ ಇದ್ವಿ. ಕುರುಡಿ ಸರ್ವೆ ನಂಬರ್ ನಾನ್ನೂರ ಮೂವತ್ತಾರು ಗತ ಹದಿನಾಲ್ಕು ಹದಿನೈದು ವರ್ಷದಿಂದ ಸಾಗುವಳಿ ಮಾಡ್ತಕ್ಕಂಥ ಬಡ ಮತ್ತು ಪರಿಶಿಷ್ಟ ಪಂಗಡದ ಕುಟುಂಬಕ್ಕೆ ಸೇರಿದಂಥ ಹದಿನಾಲ್ಕು ಹನ್ನೊಂದು ಕುಟುಂಬದವರು ಹದಿನಾಲ್ಕು ಹದಿನೈದು ವರ್ಷದಿಂದ ಬೇಲಿ ಜಾಲಿ ಕಡದ ಕಸಿ ಹೆಚ್ಚುವರಿ ಭೂಮಿನ ಸಾಗುವಳಿ ಮಾಡ್ತಾ ಇದ್ದಾರೆ. ಈ ಸಾಗುವಳಿ ಮಾಡ್ತಕ್ಕಂಥ ಭೂಮಿನ ಪರಿಷ್ಕರಣೆ ಪರಿಷ್ಕರಣೆ ಸಮಿತಿ ಆ, ಸಮಿತಿಯವರು ಏನು ಅರ್ಜಿ ಹಾಕ್ಬೇಕಂತ ಕೇಸಿ ಹೇಳಿದ್ರು. ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಹಾಕಿದ್ದಾರೆ ಮೂರು ಹತ್ತು ವರ್ಷ ಕೆಳಗೆ. ಫಾರ್ಮ್ ನಂಬರ್ ಫಿಫ್ಟಿ ತ್ರೀ ಆದ್ಮೇಲೆ ಮೊನ್ನೆ ಎರಡ್ ಸಾವಿರ ಇಪ್ಪತ್ತ್ಮೂರು ಮತ್ತು ಹದ್ ಹದಿನೆಂಟು ಹತ್ತೊಂಬತ್ತರಲ್ಲಿ ಆ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಅನ್ನು ತಗೊಂಬಂದಿದ್ರು. ಫಿಫ್ಟಿ ಸೆವೆನ್ ಹಾಕಿದ ಫಿಫ್ಟಿ ಸೆವೆನ್ ಅನ್ನು ಕೂಡ ಹಾಕಿದ್ದಾರೆ. ಫಿಫ್ಟಿ ಸೆವೆನ್ ಹಾಕಿದಾಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಮಯದಲ್ಲಿ ಪರಿಷ್ಕರಣೆ ಸಮಯದಲ್ಲಿ ಪರಿಷ್ಕರಣೆ ಮಾಡ್ತಕ್ಕಂಥ ಸಮಯದಲ್ಲಿ ಫಿಫ್ಟಿ ಸೆವೆನ್ ಹೆಚ್ಚುವರಿ ಭೂಮಿ ಬರೋದಿಲ್ಲ ಅಂತ ಹೇಳಿ ಕೇಸ್ ಅವ್ರು ತಿರಸ್ಕಾರ ಮಾಡಿದಾರೆ. ಆ ತಿರಸ್ಕಾರ ಮಾಡಿದಂಥ ಒಂದು ವಿಷಯದಲ್ಲಿ ನಾವು ತಿಳ್ಕೊಂಡು ಏನು ಹೆಚ್ಚುವರಿ ಎಂಬತ್ತೆರಡರಲ್ಲಿ ಹೆಚ್ಚುವರಿ ಆಯಿತು. ಸುಮಾರು ಐವತ್ತು ಐವತ್ತು ಐವತ್ತೆರಡು ವರ್ಷ ಹೆಚ್ಚುವರಿ ಭೂಮಿನ ಸಾಗುವಳಿ ಮಾಡ್ತಾ ಬಂದಿರತಕ್ಕಂಥ ಈ ರೈತರಿಗೆ ಏನು ತಿರಸ್ಕರಣೆ ಮಾಡಿದಾರಲ್ಲ ಅರ್ಜಿಗಳನ್ನ, ತಿರಸ್ಕಾರ ಮಾಡಿದ ತಕ್ಷಣ ಅವ್ರಿಗೆ ಭೂಮಿ ಬರೋದಿಲ್ಲ ಅಂತ ಕೇಸಿ ಹೇಳಿ ತಿಳ್ಕೊಂಡ್ ಕೇಸಿ ಮತ್ತೆ ಅವರು ಅರ್ಜಿ ಹಾಕ್ಬೇಕು, ಮತ್ತೆ ಟ್ರಿಬ್ಯುನಲ್ಗೆ ಹೋಗ್ಬೇಕಂತ ಕೇಸಿ ಒಂದು ಉನ್ನ ಒಂದು ಪ್ಲಾನ್ ಮಾಡಿಕೊಂಡು ಅವ್ರನ್ನ ಕೊಕ್ಕಲೆ ಎಬ್ಬಿಸ್ಬೇಕು ಹೇಗಾದ್ರೂ ಮಾಡಂತ ಈ ವರ್ಷ ಅವ್ರನ್ನ ಟೋಟಲ್ ಆಗಿ ಒಂದು ದೌರ್ಜನ್ಯವನ್ನು ದಬ್ಬಾಳಿಕೆ ನಡೆಸ್ತಾ ಒಕ್ಕಲೆಬ್ಬಿಸ್ಲಿಕ್ಕೆ ಮುಂದಾಗಿದ್ದಾರೆ. ಅದನ್ನ ನಾವು ನಮ್ಮ ಸಂಘಟನೆಯಿಂದ ತಡೆ ಹಿಡಿದು ಇವತ್ತು ಮತ್ತೆ ಅದೇ ಹೊಲದಲ್ಲಿ ನಾವು ಹೆಚ್ಚುವರಿ ಭೂಮಿಯಲ್ಲಿ ಕ ಸೇರಿಸಿ ಈಗ ನಾವು ಫಾರ್ಮ್ ನಂಬರ್ ನಮ್ಮನೆ ಒಂದನ್ನ ಹೆಚ್ಚುವರಿ ಭೂಮಿ ಸಂಬಂಧಪಟ್ಟಂತೆ ನಮ್ಮನ್ನು ಒಂದನ್ನ ಅರ್ಜಿ ಹಾಕಿಸಿದ್ವಿ. ಅರ್ಜಿ ಹಾಕಿಸಿದ್ರೆ ಕೂಡಲೇ ಏನ್ ಕಂದಾಯ ಇಲಾಖೆಯವರು ಇವ್ರಿಗೆ ಏನಾದ್ರೂ ನ್ಯಾಯ ಕೊಡ್ತಿಸ್ಬೇಕಂತ ಕೇಸಿ ಅನ್ಸಿದ್ನಪ್ಪ ಅಂದ್ರೆ ನಿಜವಾಗ್ಲೂ ಕೂಡಲೇ ಅವ್ರಿಗೆ ಆ ಫಾರ್ಮ್ ನಂಬರ್ ಒಂದನ್ನು ಪರಿಷ್ಕರಣೆ ಮಾಡಬೇಕು. ಅದನ್ನ ಕಂದಾಯ ಇಲಾಖೆ ಸಂಬಂಧಪಟ್ಟಂತೆ ಗಿರ್ದವರಿ ಮತ್ತು ಆರ್ ಐನ ಕುಲಕರ್ಣಿನ ಕೂಡಲೇ ಸ್ಥಳ ಪರ್ ಜಮೀನು ಸ್ಥಳ ಪರಿಶೀಲನೆಗೆ ಕಳಿಸ್ಬೇಕು. ಅವ್ರ ಹೆಸರ ಮೇಲೆ ಪಂಚನಾಮೆ ಮಾಡಬೇಕು. ಕೂಡಲೇ ಆ ಸಹಾಯಕ ಮಾನ್ಯ ಸಹಾಯಕ ಆಯುಕ್ತರು ಟ್ರಿಬ್ಯುನಲ್ ನಲ್ಲಿ ಭೂ ಭೂ ನ್ಯಾಯ ಮಂಡಳಿಯಲ್ಲಿ ಮಂಡಿಸ್ಬೇಕು, ಮಂಡಿಸ್ಲೇ ಮಂಡಿಸಲು ಫೈಲ್ ಫಿಟಪ್ ಮಾಡ್ಬೇಕಂತೇಳಿ ಈ ಮೂಲಕ ತಿಳಿಸ್ತೀನಿ.
ನಮ್ಗ ಹೋಬಳಿ ಮಾನ್ವಿ ತಾಲೂಕಿನಲ್ಲಿ ಕುರುಡಿ ಗ್ರಾಮದ ಸೀಮಾಂತರ ನಾಲ್ಕು ನಾಲ್ಕುನೂರ ಮೂವತ್ತಾರು ಸರ್ವೆ ನಂಬರ್ ಇಸ್ಸ ವಿಸ್ತೀರ್ಣ ಹನ್ನೊಂದು ಎಕರೆ ಇಪ್ಪತ್ತು ಗುಂಟೆ ಇರ್ತದೆ ಹೆಚ್ಚುವರಿ ಭೂಮಿ ಇದು. ಈ ಭೂಮಿಯಲ್ಲಿರುವ ಸಾಗುವಳಿಯವರು ಜನರಿಗೆ ಮಲ್ಲನಗೌಡ ಒಬ್ಬ ಗೌಡ ಸಾಗವ್ರು ಮಾಡೋರ್ ಮೇಲೆ ಏಕಏಕವಾಗಿ ಅವ್ರ ಮೇಲೆ ಗಾಡಿಗಳನ್ನ ಅವು ಇವುಗಳನ್ನ ತಗೊಂಬಂದು ಹೆಂಗ್ ಬೇಕು ಹಂಗೆ ದೌರ್ಜನ್ಯ ಮಾಡಿ ಹೊಲದಲ್ಲಿ ಬಂದು ಗಾಡಿಗಳನ್ನು ನೋಡ್ಕೊಂಡು ಕುಂಟೆ ಹೊಡೆಯಮ್ಮ ತಾವು ಸಾಗುವಳಿ ಮಾಡಮ್ಮ ಸರ್ಕಾರ ಭೂಮಿನ ಅವ್ರು ನಮ್ ಇಪ್ಪತ್ತು ವರ್ಷಗಳ ಮಾಡ್ಕೊಂತ ಬಂದಿದ್ದೀವಿ. ಮಾಡ್ಕೊಂತ ಬಂದ್ರು ಆದ್ರೂ ನಮ್ಮ ಮೇಲೆ ಹೆಂಗ್ ಬೇಕಂಗೆ ಬೈದು ಗುಂಡುಗಳನ್ನು ಗುಂಡುಗಳನ್ನ ಬಿಟ್ಟು ಹೊಲಗಳನ್ನ ಕಬ್ಜಾವನ್ನು ಮಾಡ್ಕೋಬೇಕಂತ ತಯಾರಾಗಿದ್ದಾರೆ ಅವರು. ಈ ನಮ್ಮನ್ನ ಸಾಗುವಳಿಗೆ ನಮ್ಮವರು ದಯವಿಟ್ಟು ಇದನ್ನ ಅವರು ಏನಂತಂದ್ರೆ ನಮ್ಮ ಅಶೋಕಣ್ಣವರು ನಮಗೆ ಸಹಕಾರ ಮಾಡಿ ಅವರೇ ನಮ್ಗೊಂದು ಉಳಿಸ್ಕೊಡ್ಬೇಕಂಬುದು ಒಂದು ದಯವಿಟ್ಟು ಅವ್ರ ಮಲ್ಲನಗೌಡನ್ನ ತಡೆ ಹೊಡೆದು ಅವನ್ನ ಸರಿಸಿ ನಮ್ಮನ್ನ ಹೊಲ್ದಾಗ ಮತ್ತೆ ಪ್ರತಿ ಒಂದು ಬಿತ್ತನೆ ಚಾಲು ಮಾಡಕ್ ಕೊಡ್ಬೇಕಂತೇಳಿ ದಯವಿಟ್ಟು ಕೇಳ್ಕೊಳ್ತಿದ್ದೇನೆ. ಇದನ್ನ ಅಧಿಕಾರಿಗಳನ್ನು ತಿಳಿಸ್ಬೇಕು, ಗೊತ್ತಾಗ್ಬೇಕು ಜನರಿಗೆ. ನಾವು ಬಡವರು ಇದೀವಿ, ಇಲ್ಲಿ ಏನೋ ನೋಡ್ ಬಂದ್ರೆ ನೋಡ್ಬೇಕಷ್ಟೇ ಬಂದಲ್ಲಿ ಯಾವ ತರ ಹೆಂಗಿದೆ ಹೆಂಗಿಲ್ಲ. ಜನಗಳು ಶ್ರೀಮಂತರಿಗೆ ಐತೆ. ಮಲ್ಲನಗೌಡ ಒಂಬತ್ತಗ ಹನ್ನೊಂದು ಎಕರೆ ಇಪ್ಪತ್ತೆಂಟು ಗುಂಟೆಯನ್ನು ಕಬ್ಜಾ ಮಾಡ್ಬೇಕಂತೇಳಿ ಆತ ತಯಾರಾಗಿ ಕುಂತಿದ್ದಾನೆ. ಬಡವ್ರ ಮೇಲೆ ಕಣ್ಣು ಸಿಕ್ಕಿದೆ, ಅದರ ಮೇಲೆ ಕೊಳ್ಳಿ ಗ್ರಾಮಾಂತರದರುವ ಅವ್ರಿಗೆ ಒಂದು ಅವ್ರ ಮೇಲೆ ಏನೋ ಒಂದು ನಮ್ಮ ಅಣ್ಣವರು ತೋರ್ಸ್ಬೇಕು ಅವ್ರ ಮೇಲೆ ಕ್ರಮ ಎಂಬುದು ಒಂದು.
ವರದಿ ಶಫೀಕ್ ಹುಸೇನ್, ಮಾನ್ವಿ.